Hindu ಮುಸ್ಲಿಮರ ನಡುವೆ ಕಂದಕ ಸೃಷ್ಟಿಸ್ತಾ ಇದೆ ಪಾಕಿಸ್ತಾನದ ಕೆಲ ಫೇಕ್ ಅಕೌಂಟ್ಗಳು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕರು ಹ್ಯಾಂಡಲ್ ಮಾಡ್ತಾ ಇದ್ದ ಸುಮಾರು 300 ಫೇಕ್ ಅಕೌಂಟ್ಗಳು ಪತ್ತೆ. Mohammed Shami ಗೆಟಿಂಗ್ ಅಬ್ಯೂಸ್ಡ್ ಅನ್ನುವಂತಹ ಪ್ರೊಪೋಗಾಂಡ ಸೃಷ್ಟಿ ಮಾಡಿದ್ದೇ ಪಾಕಿಸ್ತಾನ. ಮುಸ್ಲಿಮರ ವಿರುದ್ಧ ಹಿಂದೂಗಳು ಸಂಚು ರೂಪಿಸ್ತಾ ಇದ್ದಾರೆ ಅನ್ನುವಂತಹ ಸುಳ್ಳು ಪೋಸ್ಟ್ಗಳನ್ನ ಹಂಚಿಕೊಳ್ತಾ ಇದ್ದಾರೆ. ನಮಸ್ಕಾರ. ಪಾಕಿಸ್ತಾನ ಮಹಾಕುತಂತ್ರಿ ದೇಶ, ಸುಳ್ಳು ಬುರುಕ ದೇಶ, ಕೈಲಾಗದೆ ಮೈ ಪರಚಿಕೊಳ್ಳುವಂತಹ ದೇಶ. ಜಗತ್ತಿನ ಮುಂದೆ ಕಣ್ಣೀರಿಡ್ತಾ ಭಿಕ್ಷಾಪಾತ್ರೆಯನ್ನ ಹಿಡ್ಕೊಂಡು ಹೋಗುವಂತಹ ದೇಶ. ಇಷ್ಟಿದ್ರೂ ಕೂಡ ನಾನು ಭಾರತಕ್ಕಿಂತ ಏನೇನು ಕಡಿಮೆ ಇಲ್ಲ ಅಂತ ಹೇಳಿ ಸುಖ ಸುಮ್ಮನೆ ಮೀಸೆ ತಿರುವೋ ದೇಶ. ಈ ವಿಚಾರ ಎಲ್ರಿಗೆ ಗೊತ್ತಿದೆ. ಆದರೆ ಇದಕ್ಕೀಗ ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರು ಒಂದು ಹೊಚ್ಚ ಹೊಸ ಸಾಕ್ಷಿಯನ್ನ ಕಂಡುಹಿಡಿದಿದ್ದಾರೆ. ಏನದು ಅಂದ್ರೆ, ಪಾಕಿಸ್ತಾನದ ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು ಹಿಂದೂಗಳ ಹೆಸರಿನಲ್ಲಿ ನಕಲಿ ಖಾತೆಯನ್ನ ಸೃಷ್ಟಿ ಮಾಡಿಕೊಂಡು ಭಾರತದಲ್ಲಿರುವಂತಹ ಮುಸ್ಲಿಮರ ವಿರುದ್ಧ ಏನೇನೋ ಬರ್ಕೊಂಡು ಭಾರತದಲ್ಲಿರುವಂತಹ ಹಿಂದೂಗಳೇ ಮುಸ್ಲಿಮರ ವಿರುದ್ಧ ಸಂಚನ್ನ ರೂಪಿಸ್ತಾ ಇದ್ದಾರೆ, ಪಿತೂರಿಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂತಹ ಸುಳ್ಳು ಸುದ್ದಿಗಳನ್ನ ಸ್ಪ್ರೆಡ್ ಮಾಡಿಕೊಂಡು ಗಲಭೆಯನ್ನ ನಡೆಸುವಂತೆ ಪ್ರಚೋದನೆ ಮಾಡಿಕೊಂಡು ಆ ಗಲಭೆಯನ್ನ ಇನ್ನೂ ದೊಡ್ಡ ಮಟ್ಟಿಗೆ ಸೃಷ್ಟಿಸುವಂತಹ ಒಂದು ಹುನ್ನಾರವನ್ನ ಪಾಪಿ ಪಾಕಿಸ್ತಾನ ಸೃಷ್ಟಿಸ್ತಾ ಇದೆ ಅನ್ನುವಂತಹ ವಿಚಾರವನ್ನ ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರು ಈಗ ಕಂಡುಹಿಡಿದಿದ್ದಾರೆ. ಅವಾಗ್ಲೇ ನಾನು ಹೇಳಿದ್ನಲ್ಲ, ಪಾಕಿಸ್ತಾನ ಅನ್ನುವಂಥದ್ದು ಕೈಲಾಗದೆ ಮೈ ಪರಚಿಕೊಳ್ಳುವಂತಹ ದೇಶ ಅಂತ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಮೊನ್ನೆ ಮೊನ್ನೆಯಷ್ಟೇ ನಡೆದಂತಹ ಕ್ರಿಕೆಟ್ನಲ್ಲಿ ಪಾಕಿಸ್ತಾನದವರು ಬಹಳ ಹೀನಾಯವಾಗಿ ಸೋತ್ರು. ಇವರು ಸೋತಾಗ ಪಾಕಿಸ್ತಾನದ ಆಟಗಾರರಾದ Haris Rauf ಮತ್ತು Sahibzada Farhan ಇವರಿಬ್ರು ಅನಗತ್ಯವಾದ ಸಂಕೇತಗಳನ್ನ ತೋರಿಸಿದ್ರು. ಪಾಕಿಸ್ತಾನ ಭಾರತದ 6 ವಿಮಾನಗಳನ್ನ ಹೊಡೆದುರುಳಿಸಿದೆ ಅನ್ನುವಂತಹ ಒಂದು ಸಂಕೇತವನ್ನ ಹ್ಯಾರಿಸ್ ತೋರಿಸಿದ. ಫರ್ಹಾನ್ 50 ರನ್ ಹೊಡೆದ ತಕ್ಷಣ ಬ್ಯಾಟನ್ನೇ ಗನ್ ರೀತಿ ತೋರಿಸ್ದ. ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ ಪಾಕಿಸ್ತಾನದವರ ಹತಾಶ ಮನಸ್ಥಿತಿಯನ್ನ ತೋರಿಸುತ್ತೆ. ಇನ್ನು ಈ ಸೋಷಿಯಲ್ ಮೀಡಿಯಾ ವಿಚಾರಕ್ಕೆ ಬಂದ್ರೆ ಏನೆಲ್ಲ ಆಗಿದೆ ಅನ್ನೋದನ್ನ ನೋಡಿ. ಈ ಹಿಂದೆ ಭಾರತದ ಕ್ರಿಕೆಟ್ ಆಟಗಾರ Mohammed Shami ಯ ವಿರುದ್ಧ ಹಿಂದೂಗಳು ಸಿಡಿದೆದ್ದಿದ್ದಾರೆ, ಭಾರತ ಸೋಲೋದಕ್ಕೆ Mohammed Shami ಯೇ ಕಾರಣ ಅನ್ನೋ ರೀತಿಯ ಕೆಲವೊಂದಿಷ್ಟು ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಇದು ಎಷ್ಟರ ಮಟ್ಟಿಗೆ ದೊಡ್ಡ ಸುದ್ದಿಯಾಗಿತ್ತು ಅಂದ್ರೆ, ಭಾರತದ ದಿಗ್ಗಜ ಆಟಗಾರರೆಲ್ಲ ನಾವು Mohammed Shami ಯ ಜೊತೆಗಿದ್ದೇವೆ ಅಂತ ಹೇಳುವವರೆಗೂ ಕೂಡ ಈ ಒಂದು ಸುದ್ದಿ ಹರಿದಾಡಿತ್ತು. ಬಟ್ ಈ ರೀತಿಯ ಪೋಸ್ಟ್ಗಳನ್ನ ಹಂಚಿದ್ಯಾರು?
ಅದು ಪಾಕಿಸ್ತಾನದವರು. ಈ ಪೋಸ್ಟ್ಗೆ ತುಪ್ಪ ಸುರಿದಿದ್ಯಾರು? ಅದು ನಮ್ಮ ದೇಶದ ಡೋಂಗಿ, ಆಷಾಢಭೂತಿ, ಸೆಕ್ಯುಲರ್ ಪ್ರಗತಿಪರರು. ಸೊ ಏನಿದು ವಿಚಾರ, ಏನಾಗಿತ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. T20 world ಕಪ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ಸೋತಾಗ ಸೋಷಿಯಲ್ ಮೀಡಿಯಾ ತುಂಬ Mohammed Shamiಯಿಂದಾನೇ ಭಾರತ ಸೋತಿದ್ದು. ಆತ ಒಬ್ಬ ಮುಸ್ಲಿಂ, ಆತ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋದು, ಹಾಗಾಗಿ ಆತ ಬೇಕಂತಾನೆ ಭಾರತ ಸೋಲೋ ಹಾಗೆ ಮಾಡಿದ್ದಾನೆ ಅನ್ನುವಂತಹ ಕೆಲವೊಂದಿಷ್ಟು ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾ ತುಂಬಾ ಹರಿದಾಡಿತ್ತು. ಕೆಲವೊಂದಿಷ್ಟು ಕಮೆಂಟ್ಗಳು ಕೂಡ ಬಂದಿದ್ವು. ಬಟ್ ಈ ರೀತಿಯ ಪೋಸ್ಟ್ಗಳನ್ನ ಯಾರು ಶೇರ್ ಮಾಡ್ತಾ ಇದ್ದಾರೆ, ಇದು ಯಾರು ಮಾಡಿದಂತಹ ಸಂಚು ಅನ್ನುವುದು ಯಾರಿಗೂ ತಿಳಿದಿರಲಿಲ್ಲ. ಸಚಿನ್ ತೆಂಡೂಲ್ಕರ್, ವೀರೇಂದ್ರ ಸೆಹ್ವಾಗ್ ಅವರಂತಹ ದಿಗ್ಗಜ ಆಟಗಾರರೆಲ್ಲರೂ ಕೂಡ Mohammed Shamiಯ ಜೊತೆ ನಾವಿದ್ದೇವೆ ಅನ್ನುವಂತಹ ಪೋಸ್ಟ್ಗಳನ್ನ ಕೂಡ ಹಂಚಿಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಯಾರು ಈ ರೀತಿ Mohammed Shamiಯ ವಿರುದ್ಧ ಬೇಕಂತಲೇ ಪೋಸ್ಟ್ಗಳನ್ನ ಹಂಚಿಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ opindia ಅನ್ನುವಂತಹ ಒಂದು ಆನ್ಲೈನ್ ನ್ಯೂಸ್ ವೆಬ್ಸೈಟ್ ಒಂದು ರಿಸರ್ಚ್ ಅನ್ನ ಮಾಡುತ್ತೆ. ಆ ರಿಸರ್ಚ್ನ ಮೂಲಕವಾಗಿ ಕೆಲವೊಂದಿಷ್ಟು ಆಘಾತಕಾರಿ ಅಂಶಗಳು ಬೆಳಕಿಗೆ ಬರುತ್ತೆ. ಶಮಿಯ ವಿರುದ್ಧ ಈ ರೀತಿ ಪೋಸ್ಟ್ಗಳನ್ನ ಶೇರ್ ಮಾಡಿರೋದು ಪಾಕಿಸ್ತಾನದ ಕೆಲವು ಅಕೌಂಟ್ಗಳು ಅನ್ನೋ ವಿಚಾರ ಬೆಳಕಿಗೆ ಬರುತ್ತೆ. ಟ್ವಿಟರ್ನಲ್ಲಿ ಅಲಿತಾಜಾ ಅನ್ನುವಂತಹ ಒಂದು ಅಕೌಂಟ್ನಿಂದ Mohammed Shamiಯ ವಿರುದ್ಧ ಬರೋಬ್ಬರಿ 28 ಅಬ್ಯೂಸಿವ್ ಕಮೆಂಟ್ಗಳು ಪೋಸ್ಟ್ ಆಗಿದೆ. ಈ ಅಲಿತಾಜಾ ಅನ್ನುವಂತಹ ಅಕೌಂಟ್ ಸುಮಾರು 15 ಪಾಕಿಸ್ತಾನದ ಅಕೌಂಟ್ಗಳನ್ನ ಫಾಲೋ ಮಾಡ್ತಾ ಇತ್ತು. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ಪಾಕಿಸ್ತಾನದ ಕೆಲವೊಂದಿಷ್ಟು ಅಕೌಂಟ್ಗಳಿದೆಯಲ್ಲ, ಅದು ಟ್ವಿಟರ್ನಲ್ಲಿ ಒಂದ್ಸಲ ಲಾಗಿನ್ ಆಗಿ ಆಮೇಲೆ Mohammed Shamiಯ ವಿರುದ್ಧ ಈ ರೀತಿ ಅಬ್ಯೂಸಿವ್ ಪೋಸ್ಟ್ಗಳನ್ನ ಶೇರ್ ಮಾಡಿಕೊಂಡು ತಕ್ಷಣವೇ ಲಾಗ್ಔಟ್ ಆಗ್ತಾ ಇತ್ತು, ಡಿಲೀಟ್ ಮಾಡ್ತಾ ಇದ್ರು ಆ ಅಕೌಂಟ್ಗಳನ್ನ. ಕೆಲವೊಂದಿಷ್ಟು ಬುದ್ಧಿಜೀವಿಗಳು, ಲೆಫ್ಟ್ ಲಿಬರಲ್ಗಳು ಮತ್ತೆ ಕೆಲವೊಂದಿಷ್ಟು ಎಡಪಂಥೀಯ ಮಾಧ್ಯಮಗಳು ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ Mohammed Shamiಯ ವಿರುದ್ಧ ಹಿಂದುತ್ವವಾದಿಗಳು ಈ ರೀತಿ ಪೋಸ್ಟ್ಗಳನ್ನ ಹಂಚಿಕೊಳ್ತಿದ್ದಾರೆ ಅನ್ನೋದಕ್ಕೆ ಪ್ರಾರಂಭ ಮಾಡಿದ್ರು. NDTVಯ ಬ್ಯೂರೋ ಚೀಫ್ sourav gupta Shami ಅವರ ಧರ್ಮದ ಕಾರಣದಿಂದಾನೇ ಅವರನ್ನ ಈ ರೀತಿ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಒಂದು ಪೋಸ್ಟ್ ಅನ್ನ ಹಂಚ್ಕೊಂಡ್ರು. ಸೊ ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ Mohammed Shamiಯನ್ನ ಈ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಯಾಕಾಗಿ ಹಿಂದೂಗಳು ಶಮಿಯ ವಿರುದ್ಧ ಇಷ್ಟೊಂದು ಅಬ್ಯೂಸಿವ್ ಪೋಸ್ಟ್ಗಳನ್ನ ಹಂಚಿಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೌಂಟರ್ ಪ್ರೊಪಗಾಂಡಾ ಡಿವಿಷನ್ ಅನ್ನುವಂತಹ ಒಂದು ಟ್ವಿಟರ್ ಖಾತೆ ಒಂದು ರಿಸರ್ಚ್ ಅನ್ನ ಮಾಡುತ್ತೆ. ಅದರಲ್ಲಿ ಶಮಿ ಗೆಟಿಂಗ್ ಅಬ್ಯೂಸ್ಡ್ ಅನ್ನುವಂತಹ ಒಂದು ಪ್ರೊಪಗಾಂಡ ಪ್ರಾರಂಭ ಆಗಿದ್ದೇ ವೈಕಿ 101 ಅನ್ನುವಂತಹ ಒಂದು ಟ್ವಿಟರ್ ಖಾತೆಯಿಂದ ಅನ್ನೋ ವಿಚಾರ ಬೆಳಕಿಗೆ ಬರುತ್ತೆ. ಈ ವೈಕಿ 101 ಅನ್ನುವಂತಹ ಟ್ವಿಟರ್ ಖಾತೆ ಶಮಿಯನ್ನ ಹಿಂದೂಗಳು ವಿರೋಧಿಸ್ತಾ ಇದ್ದಾರೆ, ಭಾರತ ಸೋಲೋದಕ್ಕೆ Mohammed Shamiಯೇ ಕಾರಣ ಅನ್ನುವಂತಹ ಪೋಸ್ಟ್ಗಳನ್ನ ಹಂಚಿಕೊಂಡಿತ್ತು. ಈ ರೀತಿ ಪೋಸ್ಟ್ಗಳನ್ನ ಹಂಚಿಕೊಂಡ ಮೇಲೆ ಟ್ವಿಟರ್ನಿಂದ ಲಾಗ್ಔಟ್ ಆಗ್ತಿತ್ತು, ಟ್ವಿಟರ್ ಖಾತೆಯನ್ನ ಡಿಲೀಟ್ ಮಾಡ್ತಿತ್ತು. ಇನ್ನು ಅಲ್ ಜಜೀರಾದ ಪ್ರೊಡ್ಯೂಸರ್ ಸನಾ ಸಯೀದ್ ಇದೇ ರೀತಿ ಪೋಸ್ಟ್ಗಳನ್ನ ಹಂಚಿಕೊಂಡಿದ್ರು. Mohammed Shami ಮುಸ್ಲಿಂ ಆಗಿರುವ ಕಾರಣ, ಅವರ ಧರ್ಮದ ಕಾರಣದಿಂದಾಗಿ ಅವರು ಟಾರ್ಗೆಟ್ ಆಗ್ತಾ ಇದ್ದಾರೆ, ಭಾರತ ಸೋಲೋದಕ್ಕೆ ಶಮಿಯೇ ಕಾರಣ ಅಂತ ಹಿಂದೂಗಳು ಪೋಸ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಈ ಸನಾ ಸಯೀದ್ ಪೋಸ್ಟ್ಗಳನ್ನ ಹಂಚ್ಕೊಂಡಿದ್ರು. ಇವರ ಒಂದು ಟ್ವೀಟನ್ನ ಅನೇಕರು ರೀಶೇರ್ ಮಾಡಿದ್ರು. ಅದರ ಜೊತೆಗೇನೆ ಪಾಕಿಸ್ತಾನದ ಕೆಲವೊಂದಿಷ್ಟು ಅಕೌಂಟ್ಗಳು ಇವರ ಈ ಒಂದು ಪೋಸ್ಟನ್ನ ತಾವು ಕೂಡ ರೀಶೇರ್ ಮಾಡೋದಕ್ಕೆ ಪ್ರಾರಂಭ ಮಾಡಿತ್ತು. ಇನ್ನು ಸ್ಕ್ರೋಲ್, ಡಾನ್ ಮತ್ತು ಟೆಲಿಗ್ರಾಫ್ನಂತಹ ಅನೇಕ ಮಾಧ್ಯಮಗಳು ಶಮಿಗೆ ಅವಮಾನ ಆಗಿದೆ ಅನ್ನೋ ರೀತಿಯ ಕೆಲವೊಂದಿಷ್ಟು ಸುದ್ದಿಗಳನ್ನ ಪ್ರಸಾರ ಮಾಡೋದಕ್ಕೆ ಪ್ರಾರಂಭ ಮಾಡ್ತು. ಸೊ ಈ ರೀತಿಯಾಗಿ ಶಮಿಯನ್ನ ಬಳಸಿಕೊಂಡು ಹಿಂದೂ ಮತ್ತು ಮುಸ್ಲಿಮರ ನಡುವೆ ಒಂದು ಕಂದಕವನ್ನ ಸೃಷ್ಟಿ ಮಾಡುವಂತಹ ಕುತಂತ್ರ ವ್ಯವಸ್ಥಿತವಾಗಿ ನಡೆದಿತ್ತು. ಇದು ಮೊಹಮ್ಮದ್ ಶಮಿಯ ಕಥೆ ಆದ್ರೆ ಈಗ ಜಮ್ಮು ಮತ್ತೆ ಕಾಶ್ಮೀರದಲ್ಲಿ ಇದೇ ರೀತಿ ನಡೆದಿದೆ. ಜಮ್ಮು ಮತ್ತೆ ಕಾಶ್ಮೀರದ ದೋಡಾದಲ್ಲಿ ಶಾಸಕ ಮೊಹರಾಜ್ ಮಲ್ಲಿಕ್ನನ್ನ ಬಂಧಿಸಿದ್ದಕ್ಕೆ ಸಣ್ಣ ಮಟ್ಟಿನ ಒಂದು ಗಲಭೆ ನಡೆದಿತ್ತು. ಬಟ್ ಈ ಸಣ್ಣ ಗಲಭೆಯಿಂದ ಪಾಕಿಸ್ತಾನ ಯಾವ ರೀತಿಯಾಗಿ ಲಾಭ ಪಡೆದುಕೊಳ್ಳೋದಕ್ಕೆ ಮುಂದಾಗಿತ್ತು ಅನ್ನುವಂತಹ ಆಘಾತಕಾರಿ ವಿಚಾರವನ್ನ ಜಮ್ಮು ಮತ್ತೆ ಕಾಶ್ಮೀರದ ಪೊಲೀಸರು ಈಗ ಬಹಿರಂಗಪಡಿಸಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಇಲ್ಲಿ ನಡೆದಂತಹ ಗಲಭೆಗೆ ಪ್ರಚೋದನೆ ನೀಡುವಂತಹ ಸುಮಾರು 300 ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು ಈಗ ಪತ್ತೆಯಾಗಿದೆ. POK ಅಲ್ಲಿರುವಂತಹ ಭಯೋತ್ಪಾದಕರ ಗುಂಪು ಈ ಗಲಭೆಗೆ ಪ್ರಚೋದನೆ ನೀಡಿದೆ ಅನ್ನುವಂತಹ ಆಘಾತಕಾರಿ ಸಂಗತಿ ಈಗ ಬೆಳಕಿಗೆ ಬಂದಿದೆ. ಇವರು ಏನ್ ಮಾಡ್ತಿದ್ರು ಅಂದ್ರೆ, ಗಲಭೆಗೆ ಪ್ರಚೋದನೆ ನೀಡುವಂತಹ ಒಂದಿಷ್ಟು ವಿಡಿಯೋಗಳನ್ನ, ಪೋಸ್ಟ್ಗಳನ್ನೆಲ್ಲ ಹಂಚ್ಕೊಳ್ತಾ ಇದ್ರು. ಇದನ್ನ ನೋಡಿದಂತಹ ಯುವಕರು ಕೆರಳ್ತಾ ಇದ್ರು, ಸಿಟ್ಟಿಗೆದ್ದು ಗಲಭೆ ಮಾಡ್ತಾ ಇದ್ರು. ಈ ಭಯೋತ್ಪಾದಕರ ಗುಂಪಿನ ಮುಖ್ಯ ಉದ್ದೇಶ ಏನಾಗಿತ್ತು ಅಂದ್ರೆ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಂತಿಯನ್ನ ಕದಡೋದು, ಗಲಭೆಯನ್ನ ಮಾಡೋದು, ಅರಾಜಕತೆಯನ್ನ ಸೃಷ್ಟಿ ಮಾಡೋದಾಗಿತ್ತು. ಸೊ ಈಗ ಅಲ್ಲಿನ IT cell ಈ ಒಂದು ತಂತ್ರವನ್ನ ಭೇದಿಸಿದೆ. ಜೊತೆಗೆ ಯುವಕರು ಇದಕ್ಕೆ ಯಾವುದೇ ಕಾರಣಕ್ಕೆ ಬಲಿಪಶುಗಳಾಗಬೇಡಿ ಅಂತ ಕೇಳ್ಕೊಂಡಿದೆ. ಸೊ ಇದರಿಂದ ಒಂದು ವಿಷಯ ಏನು ಸ್ಪಷ್ಟ ಆಗುತ್ತೆ ಅಂದ್ರೆ, ಯಾವತ್ತೂ ಕೂಡ ಹಿಂದೂಗಳು ಮುಸ್ಲಿಮರ ವಿರುದ್ಧ ಸುಮ್ಸುಮ್ನೆ ಪಿತೂರಿ ಮಾಡುವುದಕ್ಕೆ ಹೋಗಲ್ಲ. ಬದಲಾಗಿ ಏನಾದ್ರೂ ಕಿತಾಪತಿಯನ್ನ ಮಾಡಿದ್ರೆ ಅದಕ್ಕೆ ಪ್ರತಿಕ್ರಿಯಿಸ್ತಾರೆ ಅಷ್ಟೇ. ಮುಸ್ಲಿಂ ಆಟಗಾರರನ್ನ ಹೆಗಲ ಮೇಲೆ ಹೊತ್ತುಕೊಂಡು ಮೆರೆದಾಡಿಸಿದಂತಹ ದೇಶ ನಮ್ದು. ಅನೇಕ ಮುಸ್ಲಿಂ ಮ್ಯೂಸಿಷಿಯನ್ಗಳಿಗೆ ಒಂದೊಳ್ಳೆ ಸ್ಥಾನವನ್ನ ಕೊಟ್ಟಂತಹ ದೇಶ ನಮ್ದು. ಅನೇಕ ಮುಸ್ಲಿಂ ನಟ ನಟಿಯರಿಗೆ ಪ್ರಖ್ಯಾತಿಯನ್ನ ನೀಡಿದಂತಹ ದೇಶ ನಮ್ದು. ಸೊ ಇಂಥ ಒಂದು ದೇಶದಲ್ಲಿ ಈ ರೀತಿಯ ಕುತಂತ್ರಗಳು ನಡೀತಾ ಇದೆ ಅಂತ ಹೇಳಿದ್ರೆ ಅದರ ಬಗ್ಗೆ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ಕೇವಲ ಪಾಕಿಸ್ತಾನದವರ ಬಗ್ಗೆ ಎಚ್ಚರಿಕೆಯಿಂದ ಇದ್ರೆ ಮಾತ್ರ ಸಾಲದು. ಪಾಕಿಸ್ತಾನದ ದಾಳಗಳ ಹಾಗೆ ಬಳಕೆ ಆಗ್ತಾ ಇರುವಂತಹ ಇಲ್ಲಿನ ಡೋಂಗಿ ಸೆಕ್ಯುಲರಿಸ್ಟ್ಗಳಿದ್ದಾರಲ್ಲ, ಅವರ ಬಗ್ಗೆ ಕೂಡ ಎಚ್ಚರಿಕೆಯಿಂದ ಇರಬೇಕು. ಇನ್ಮುಂದೆ ಏನಾದರೂ ಈ ರೀತಿ ಪ್ರೊಪಗಾಂಡ ನಡೆದಾಗ where did it start ಅನ್ನೋದನ್ನ ಮೊದಲು ನೋಡಬೇಕು. ಸೈಬರ್ ಕ್ರೈಮ್ನವರು ಸರಿಯಾದ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.